ನೆಕ್ಸ್ಟ್ ಏನಪ್ಪ ಅಂದರೆ ಈ ರೀತಿ ಒಂದು ಪಾತ್ರೆ ತಗೋಬೇಕು. ಅಂದರೆ ಟಿನ್ ಟೈಪ್ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಎಣ್ಣೆ ಸವರಬೇಕು. ಒಂದು ಪಾತ್ರೆ ತೊಗೊಂಡು ಅದಕ್ಕೆ ನಿಮ್ಮ ಕಡೆ ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ ಹಾಕಬೇಕು, ಇಲ್ಲಾಂದರೆ ಈ ರೀತಿ ಎಣ್ಣೆ ಹಾಕಿರ್ತಲ್ವ, ಎಣ್ಣೆ ಹಾಕಿ ಒಂದು ಚಮಚ ಒಂದು ಸ್ಪೂನಲ್ಲಿ ಎಣ್ಣೆ ಎಲ್ಲ ಸವರಿ ನಂತರ ಅದೇ ಸವರಿದ ಪ್ಲೇಟಿಗೆ ಏನು ಮಾಡಬೇಕಂದ್ರೆ ಸ್ವಲ್ಪ ಮೈದಾ ಹಾಕಿ ಈ ರೀತಿ ಅಳಗಾಡಿಸ್ಬೇಕು. ಅಳಗಾಡಿಸಿದಾಗ ಅದೆಲ್ಲ ಅಂಟ್ಕೊಂಡ್ಬಿಡುತ್ತೆ, ಸೇಮ್ ಪೇಪರ್ ಗತಿನೇ ಆಗುತ್ತೆ. ಏನು ಮಾಡಬೇಕು, ಈ ಕೇಕ್ ಮಿಶ್ರಣ ಏನು ಮಾಡಬೇಕಂದ್ರೆ ಇದು ಟಿನ್ಗೆ ಅಪ್ಲೋಡ್ ಮಾಡಬೇಕು. ಈ ಟಿನ್ಗೆ ಮೇಲೆ ಟೂಟಿ ಫ್ರೂಟಿ ಈ ರೀತಿ ಹಾಕಬೇಕು ಗಾರ್ನಿಷ್ಗೆ. ಇದು ಮೇಲೆ ಡೆಕೋರೇಷನ್ಗಾಗಿ ಟೂಟಿ ಫ್ರೂಟಿ ಹಾಕ್ತಾಯಿದ್ದೀನಿ.
ಈಗ ಒಂದಿಟ ಸರಿ.
ಮೊದಲೇ ನಾವು ಪ್ರೀ ಹೀಟ್ ಮಾಡ್ಕೊಂಡಿದ್ದೇವಲ್ಲ, ಅದಟ ತೋರಿಸು, ಅದಟ ತೋರಿಸು. ಮೊದಲೇ ಪ್ರೀ ಹೀಟ್ ಮಾಡ್ಕೊಂಡಿದ್ದೇವಲ್ವ, ಆ ಪಾತ್ರೆಯಲ್ಲಿ ನಾವೀಗ ನಾವು ತಯಾರಿಸಿರೋ ಕೇಕನ್ನು ಟಿನ್ನನ್ನು ಇದರಲ್ಲಿ ಇಡೋಣ. ಇದನ್ನು 45 ನಿಮಿಷ ಬೇಯಿಸ್ಕೊಳ್ಳೋದು.